ಹೊಸ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿದ ಮೇಲೆ ಸತತವಾಗಿ ನಮ್ಮ ಭಾಸ್ಕರ್ ಸರ್ ಅವರು ನೇತೃತ್ವದಲ್ಲಿ ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಸತತವಾಗಿ ಮೂರನೇ ಬಾರಿ ಸರ್ವಜ್ಞ ಜಯಂತಿಯನ್ನು ಇದೇ ಗ್ರಾಮ ಪಂಚಾಯತಿಯಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ವಿ. ನಾವು ನಿನ್ನೆ ಸರಳವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಅಧ್ಯಕ್ಷರ ಹತ್ರ ಮನವಿಯನ್ನು ಮಾಡಿದಾಗ ನಮ್ಮ ಪ್ರೋಟೋಕಾಲ್ ಏನಿದೆ ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂತ ಹೇಳಿದರು. ನಾವು ಕೂಡ ನಮ್ಮ ಏನು ಇಲ್ಲಿ ಕುಂಬಾರರ ಸಂಘ ಇದೆ, ನಾವೆಲ್ಲ ಕೂಡ ಕುಲಬಾಂಧವರು ಒಟ್ಟಾಗಿ ಸೇರಿ ನಮ್ಮ ಹಳ್ಳಿಯಲ್ಲಿ ಮಕ್ಕಳಿಗೆ ಏನಾದರೂ ಒಂದು ಕಾರ್ಯಕ್ರಮವನ್ನು ಇಟ್ಕೋಬೇಕಂತ ಹೋದ ವರ್ಷ ಕೂಡ ನಾವು ಮಾಡಿದ್ವಿ.
ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೀಕ್ಷಣ ಕೃಷ್ಣ ನೀರಜೀಕ್ಷಣ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ.
ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು. ಮೇಟಿ ವಿದ್ಯೆಯಿಂದ ರಾಟಿಯನ್ನು ನಡೆದುದರಿಂದ ದೇಶ ದಾಟವೇ ಕೆಡಗು ಸರ್ವಜ್ಞ.
ಗ್ರಾಮ ಪಂಚಾಯಿತಿಯ ಏನಿವತ್ತು ಸರ್ವಜ್ಞ ಜಯಂತಿಯನ್ನು ಆಚರಿಸಲಾಗಿದೆ. ಸರ್ವಜ್ಞ ಅಂದರೆ ಒಂದು ಮಹಾಕವಿಯವರು. ಸರ್ವಜ್ಞ ಅಂದರೆ ಎಲ್ಲ ತಿಳುವಳಿಕೆ ಗೊತ್ತಿರೋರು ಸರ್ವಜ್ಞ. ಏನು ಮಕ್ಕಳೇ, ಕರೆಕ್ಟಾ? ಅವ್ರಿಗೆ ಇನ್ನೊಂದು ಹೆಸರಿದೆ. ಏನು ಹೆಸರು ಹೇಳಿ? ಪುಷ್ಪದತ್ತ ಅಂತ. ಪುಷ್ಪದತ್ತ ಅಂತ ಅವ್ರಿಗೆ ಇನ್ನೊಂದು ಹೆಸರು ಇದೆ. ಅವ್ರು ಹುಟ್ಟಿದ ಊರು ಬಂದು ಏಬಲ್ಲೂರು, ಹಾವೇರಿ ಜಿಲ್ಲೆಯಲ್ಲಿ. ಮರಣ ಹೊಂದಿರೋದು ಮಾಸೂರು, ಅದೇ ಹಾವೇರಿ ಜಿಲ್ಲೆಯಲ್ಲಿ. ಯಾಕಂದರೆ ಸರ್ವಜ್ಞ ಅಂದರೆ ಎಲ್ಲ ತಿಳುವಳಿಕೆ ಗೊತ್ತಿರುವಂಥ ಹೆಸರು ಸರ್ವಜ್ಞ ಅಂತ ಹೇಳ್ತೀವಿ. ಏನಿವತ್ತು ನಮ್ಮ ಡಿ ಕೆ ಹಳ್ಳಿ ಗ್ರಾಮ ಪಂಚಾಯತಿ PDO ಮತ್ತು ನಮ್ಮ ಸಿಬ್ಬಂದಿಗಳು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಇವತ್ತು ಸರ್ವಜ್ಞವನ್ನು ಆಚರಣೆ ಮಾಡಿ ಯಶಸ್ವಿ ಮಾಡಿ.
ಒಂದೂವರೆ ಲೈನಲ್ಲಿ ಒಂದು ಪದವನ್ನ, ವಚನವನ್ನು ಬರೆದಿರ್ತಾರೆ. ಅದೇ ರೀತಿಯಲ್ಲಿ ಸರ್ವಜ್ಞ ಅವರು ಬಂದು ಮೂರು ಲೈನಲ್ಲಿ ಆ ವಚನವನ್ನು ಹೇಳಿರ್ತಾರೆ. ಅವರು ಮುಖ್ಯವಾಗಿ ಒಂದು ಸನ್ಯಾಸಿಯಾಗಿದ್ದರು. ಒಂದು ಊರಿಂದ ಒಂದು ಊರಿಗೆ ಹೋಗ್ತಾ ಇದ್ರು. ಗ್ರಾಮದಲ್ಲಿ ಮಕ್ಕಳು, ಅಲ್ಲಿ ಜನರು ಬಂದು ಸೂಪರ್ಸ್ಟಿಷನ್, ಅದೇನಂದ್ರೆ ಈ ಕಲ್ಪನೆಗಳು, ಸೂಪರ್ಸ್ಟಿಷನ್ ಅಂದರೆ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ ಅದು ನನಗೆ. ಅದನ್ನೆಲ್ಲ ಬಂದು ನಾವು ನಂಬಬಾರ್ದು. ಮತ್ತು ಕಸ್ಟಮರಿ ಯಾವುದೋ ಒಂದು ದೇವರಿಗೆ ಬಂದು ನಾವು ಕುರಿನ ಬಲಿ ಕೊಡೋದು, ಬೇರೆ ಥರ ಮಾಡೋದು, ಇದನ್ನೆಲ್ಲ ಇರಬಾರ್ದು ಅಂತಾರೆ ಅವರು. ಮನುಷ್ಯನ ಮನುಷ್ಯನಾಗಿ ಬಾಳಬೇಕು, ಸಮಾಧಾನ ಶಾಂತಿಯಿಂದ ಬಾಳಬೇಕಂತ ಸುಮಾರು 2000 ಕವಿಗಳು ಪೊಯಮ್ ವಚನ ಮೂಲವಾಗಿ ಈ ಸಮಾಜದಲ್ಲಿ ಅವ್ರು ಬಂದು ಗುರುತಿಸ್ಕೊಂಡು ಸೋಷಿಯಲ್ ಎಥಿಕ್ ಅಂಡ್ ರಿಲಿಜಿಯಸ್ ಬೋಧನೆಗಳನ್ನ ಅವರು ಬಂದು ಜನಗೆ ಹೇಳ್ತಾ ಬಂದರು. ಒಂದು ದೊಡ್ಡ ಕವಿಯಾಗಿದ್ದಾರೆ ಅವರು. ಅವ್ರನ್ನ ಕುಂಬಾರ ಕಮ್ಯುನಿಟಿ ಬಂದು ಅವರ ದೇವ್ರ ಥರ ಅವ್ರನ್ನ ಭಾವಿಸ್ತಾರೆ. ನಮ್ಮ ಕುಂಬಾರ ಕಮ್ಯುನಿಟಿ ಅಧ್ಯಕ್ಷರು ಕೂಡ ಇಲ್ಲಿ ಇದ್ದಾರೆ, ಬಾಬು ಅವರು. ಈ ಕುಮಾರ ಕಮ್ಯುನಿಟಿ ಬಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದು OBCನಲ್ಲಿ ಬರ್ತದೆ, ಕ್ಯಾಟಗರಿ 2A ಆಕ್ಯುಪೇಷನ್ಗಾಗಿ ಬಂದು ಅದನ್ನು OBC ಕಮ್ಯುನಿಟಿಯಲ್ಲಿ ತಂದಿದ್ದಾರೆ. ಅವ್ರಿಗೂ ರಿಸರ್ವೇಷನ್ಸ್ ಇದೆ. ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಮತ್ತೆ ಒಮ್ಮೆ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರಿಂದ ಎಲ್ಲರಿಗೆ ವಂದಿಸಿ ಮತ್ತೆ ಮತ್ತೊಮ್ಮೆ
ಬರಬೇಕು, ನಾನು ಮುಂದೆ ನಾನು ಮುಂದೆ ಬಂದರೆ ಎಲ್ಲರಿಗೂ ಕೂಡ ಕವರ್ ಸಿಗ್ತದೆ ಅಂತಕ್ಕಂಥದ್ದು ಹೇಳ್ತಾ ಏನು ಈ ನಮ್ಮ ಅಧ್ಯಕ್ಷರು ಏನು ಹೇಳಿದ್ದಾರೆ, ಶೂ ಮತ್ತು ಸಾಕ್ಸು ನಾನು ನೆಕ್ಸ್ಟ್ ಮಂತ್ ಒಳಗಡೆ ನಿಮ್ಗೆಲ್ಲರಿಗೂ ಎಕ್ಸಾಮ್ ಆಗುತ್ತೆ, ಮತ್ತೆ ಲೀವ್ ಬರುತ್ತೆ.
ಅಲ್ಲ, ಇಂಥ ಪದವಿ ಯಾರಿಗೂ ಸಿಗಲ್ಲ. ಅಷ್ಟು ಬೇಗ. ಶೂ ಸಾಕ್ಸ್ ಬೇಡ ಬಾಬು, ಟ್ರ್ಯಾಕ್ ಶೂಟ್ ನೋಡು. ಮಕ್ಳಿಗೆ ಒನ್ ಡೇ ಬಟ್ಟೆ ಹಾಕೊಳ್ಳಿ.
ಮಾಡ್ತೀವಿ, ಅದನ್ನು ಮಾಡ್ತೀವಿ. ಇವಾಗ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಇವಾಗೇನು ತಡವಾಗಿ ಎಕ್ಸಾಮ್ ಬಂದ್ಬಿಡುತ್ತೆ.
ಹ್ಞೂ,
ಎಕ್ಸಾಮ್ ಆದಮೇಲೆ ನಾವು ನೆಕ್ಸ್ಟ್ ಎಕ್ಸಾಮ್ ಆಗ್ಬಿಡುತ್ತೆ.
ಗೌರ್ಮೆಂಟು ಶೂ ಸಾಕ್ಸ್ ಕೊಡ್ತಾರೆ ಬಾಬು. ಟ್ರ್ಯಾಕ್ ಶೂಟ್.
ಎಕ್ಸಾಮ್ ಆದ ತಕ್ಷಣ, ಶಾಲೆ ಪ್ರಾರಂಭ ಆದ ತಕ್ಷಣ ನಮಗೆ ಇನ್ಫಾರ್ಮ್ ಮಾಡಿ ಅವಾಗ ಕೊಡಿಸ್ತೀವಿ.
ಹಾಂ ಹಾಂ ಹಾಂ, ಅವಾಗೇ ಕೊಡಿಸಿ, ಪರವಾಗಿಲ್ಲ, ಅವಾಗೇ ಕೊಡಿಸಿ.
ಅದನ್ನು ನೀವು ಹೇಳಿರೋದನ್ನು ಕೊಡಿಸ್ತೀವಿ.
ಟ್ಯಾಕ್ಸ್.
ಅಧ್ಯಕ್ಷರು ಹೇಳಿದ್ದಾರೆ, ಓಕೆ, ಕೊಡಿಸ್ತೀವಿ.
ಸಾರ್ ಹೇಳಿದ್ದ. ಓ, ಸರಿ ಸರಿ ಸರಿ, ಓಕೆ.
ಓಕೆ.
ಅಲ್ಲ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.